ಬಿದ್ದ ಜಾಗದಲ್ಲೇ ಬೆಳೆದು ನಿಂತು ಸಾವಿರಾರು ಜನರಿಗೆ ಉದ್ಯೋಗದಾತ ಆದವರು ಯುವ ಉದ್ಯಮಿ ಶಿವಪ್ಪ ನೀಲಕಂಠಪ್ಪ ದೇವರಗುಡಿ. ಕೊಪ್ಪಳ ತಾಲೂಕಿನ ಚಿಲಕಮುಖಿ ಎಂಬ ಪುಟ್ಟ ಗ್ರಾಮದವರಾದ ಶಿವಪ್ಪ ದೇವರಗುಡಿ ತನ್ನೊಂದಿಗೆ ತಮ್ಮ ಊರಿನ ಹೆಸರು ಬೆಳೆಯಬೇಕೆಂಬ ಕನಸು ಕಂಡು ತಮ್ಮ ಜಮೀನಿನಲ್ಲಿಯೇ ಫುಟ್ವೇರ್ ಇಂಡಸ್ಟ್ರಿ ಆರಂಭಿಸಿ ಸ್ಥಳೀಯರಿಗೆ ಉದ್ಯೋಗ ನೀಡುವ ಮೂಲಕ ಸಾಧನೆ ಶಿಖರ ಏರಿದ ಸಾಧಕ ಶಿವಪ್ಪ ನೀಲಕಂಠಪ್ಪ ದೇವರಗುಡಿ ಅವರು ತಮ್ಮೂರಿನಲ್ಲಿದ್ದುಕೊಂಡೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುವತ್ತ ದಾಪುಗಾಲಿಡುತ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಶಿವಪ್ಪ ಸನ್ ಆಫ್ ನೀಲಕಂಠಪ್ಪ ದೇವರಗುಡಿ ಅಂತ. ನಾನು ಚಿಲ್ಕಮುಖಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಬಾಲ್ಯ ಸ್ಕೂಲು, ಹೈಸ್ಕೂಲು ನನ್ನ ಊರಲ್ಲೇ ನಾನು ಕಲಿತು, ಇಂಜಿನಿಯರಿಂಗನ್ನು ನಮ್ಮ ಕೊಪ್ಪಳದಲ್ಲಿ ಮುಗಿಸಿ, ಮತ್ತು ಬೇರೆ ಹುಬ್ಳಿಯಲ್ಲಿ ಕೂಡ ಓದಿ ಇಂಜಿನಿಯರಿಂಗ್ ಮುಗಿಸಿ, ನಾನು RWF rail wheel ಫ್ಯಾಕ್ಟ್ರಿಯಲ್ಲಿ ನಾನು ಫಸ್ಟು ಅಪ್ರೆಂಟಿಸ್ಶಿಪ್ ಟ್ರೈನಿ ಅಂತಂದೇಳಿ ಕೆಲಸ ಮಾಡ್ತೀನಿ. ಸೊ ತದನಂತರ ನನ್ನ ಕಾನ್ಸೆಪ್ಟ್ ಏನಿತ್ತಪ್ಪ ಅಂದರೆ, ನಾವು ಹಳ್ಳಿಯಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿ ಹಳ್ಳಿಗೆ ನಮ್ಮ ಜನರಿಗೆ ಕೆಲಸ ಕೊಡೋದು ಅನ್ನೋದೇ ನಮ್ಮದು ಮೇಜರ್ ಉದ್ದೇಶ ಇತ್ತು. ಅದಕ್ಕೋಸ್ಕರ ನಾನು ಬೆಂಗಳೂರನ್ನ ಕೆಲಸ ಕಂಟಿನ್ಯೂ ಮಾಡಿದ್ನಪ್ಪ ಅಂದ್ರೆ ಆ ಉದ್ದೇಶ ಈಡೇರಲ್ಲ ಅನ್ನೋದು ಅರಿತುಕೊಂಡು ಬೇವಿನಹಳ್ಳಿ ಹತ್ತಿರ ಇರ್ತಕ್ಕಂಥ ಕಿರ್ಲೋಸ್ಕರ್ ಫೆರಸ್ ಇಂಡಸ್ಟ್ರಿಯಲ್ಲಿ ಬಂದು 10 ವರ್ಷಗಳ ಕಾಲ ಸೀನಿಯರ್ ಇಂಜಿನಿಯರ್ ಆಗೋವರೆಗೂ ನಾನು ಕಿರ್ಲೋಸ್ಕರದಲ್ಲಿ ಕೆಲಸ ಮಾಡಿ ನನಗೆ ಆರ್ಥಿಕವಾಗಿ ನಾನು ಸ್ವಲ್ಪ ಸ್ಟೆಬಿಲೈಸ್ ಮಾಡಿಕೊಂಡು ನಾನು 2012ರಲ್ಲೇ ನಾನು ಇಲ್ಲಿ ನೌಕರಿಗೆ ಸೇರಿದಾಗನೇ ನನ್ನ ಉದ್ದೇಶ ಹೈನುಗಾರಿಕೆ ಮಾಡ್ಬೇಕನ್ನೋದು ನಂದು ದೊಡ್ಡ ಸಂಕಲ್ಪ ಇತ್ತು. ಡ್ರೀಮ್ ಪ್ರಾಜೆಕ್ಟ್ ಅದು ಮಾಡಿದೆ. 2012ರಿಂದ 19ರವರೆಗೂ ನಾನು ಟೆಕ್ನಿಕಲಾಗಿ 100 ಟ್ರ್ಯಾಕ್ಟ್ರುಗಳಷ್ಟು ಮೇವುಗಳನ್ನು ಸ್ಟಾಕ್ ಮಾಡಿ 30 ಹಸುಗಳನ್ನು ನಾನು 10 ವರ್ಷಗಳ ಸಾಕಿದ್ದೀನಿ. 10 ವರ್ಷ ಸಾಕಿದರೂ ಕೂಡ ನಮ್ಮ ವಾತಾವರಣಕ್ಕೆ ಅವು ಫಾರಿನ್ನಿನವು ಹಚ್ಚಿ ಬರದ ಕಾರಣ ಅದು ಆರ್ಥಿಕವಾಗಿ ಭಾಳ ಅಂದರೆ 40ರಿಂದ 50 ಲಕ್ಷದವರೆಗೂ ನನಗೆ ಲಾಸ್ ಆಯಿತು. ಈ ಯಾವ ಜಾಗದಾಗ ಲಾಸ್ ಆಗೈತಿ ಅದೇ ಜಾಗದಾಗ ಇನ್ನೊಂದು ಟೆಕ್ನಿಕಲಾಗಿ ಏನಾದರೂ ಪ್ಯಾರಲಲ್ ಬಿಸ್ನೆಸ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಯೋಚನೆ ಮಾಡಿ ರಿಸರ್ಚ್ ಮಾಡಿ ನಾನು ಆಲ್ ಓವರ್ ಕರ್ನಾಟಕ ತುಂಬ ರಿಸರ್ಚ್ ಮಾಡಿದಾಗ ಎಲ್ಲ ಬಿಸ್ನೆಸ್ಗಳಿದ್ವು. ಏನು ಬಿಸ್ನೆಸ್ ಮಾಡೋದು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಸೊ ಲಾಸ್ಟಿಗೆ ನಾನೊಂದು 4 ಬಿಸ್ನೆಸ್ನ ಚಾಯ್ಸ್ ಮಾಡ್ಕೊಂಡೆ. Water purifying, spices industry and slipper manufacturing unit, ಆಮೇಲೆ ರಿಯಲ್ ಎಸ್ಟೇಟ್. ಸೊ ಈ ನಾಲ್ಕರಲ್ಲಿ ಏನಾದರೂ ಒಂದು ಮಾಡೋಣ ಅಂತಂದು ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದಾಗ ಹೈನುಗಾರಿಕೆ ಅಂತೂ ಫೇಲ್ ಆಗಿ 40 ಲಕ್ಷ ಲಾಸ್ ಆಗಿದ್ದೆ ನಾನಾಗ. 40 ಲಕ್ಷ ಲಾಸ್ ಆದಾಗ ಇದು ಪ್ಲ್ಯಾನ್, ಹೊಸ ಪ್ಲ್ಯಾನ್ ಮೀನ್ಸ್ ಕೋಟಿ, ಈ ಲಕ್ಷ ಲಾಸ್ ಆಗಿಬಿಡ್ತು, ಈ ಕೋಟಿಗೆ ಹೋಗ್ಬಿಡೋಣ ಅಂತಂದು ಹೇಳ್ಬಿಟ್ಟು ಕೋಟಿ ಲೆಕ್ಕದಾಗ ಪ್ಲ್ಯಾನ್ ಮಾಡೀನಿ. ನನ್ನ ಹತ್ರ 40 ಲಕ್ಷ ನೆಗೆಟಿವ್ನ್ಯಾಗ ನಾನು, ಬಟ್ ನಂದು ಐಡಿಯಾ ಬಂದ್ಬಿಟ್ಟು ಕ್ರೋರ್ಸ್ ಟುಗೆದರ್ ಪ್ಲ್ಯಾನ್, ಕೋಟಿ ಲೆಕ್ಕದಾಗ ಬಿಸ್ನೆಸ್ ಮಾಡಿಬಿಡೋಣ ಅಂತಂದು. ಆ ಬಿಸ್ನೆಸ್ ಇನ್ಸ್ಪೈರ್ಡ್ ಮೇಜರ್ ಯಾರಂದರೆ ನನಗೆ ವಿಜಯ್ ಸಂಕೇಶ್ವರ್. ನನಗೆ ವಿಜಯ್ ಸಂಕೇಶ್ವರ್ ಅವ್ರು ನೋಡಿ ಆವಾಗಲೇ ಇಂಜಿನಿಯರಿಂಗ್ ಓದಬೇಕಾದಾಗನೇ ವಿಜಯ್ ಸಂಕೇಶ್ವರ್ ಥರ ಆಗಬೇಕು, ವಿಜಯ್ ಸಂಕೇಶ್ವರ್ ಥರ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕನ್ನೋದು ನಮ್ಮ ಇನ್ನರ್ನಾಗಿತ್ತು. ಬಟ್ ವಿಜಯ್ ಸಂಕೇಶ್ವರ್ ಅವರು ಹುಬ್ಬಳ್ಳಿ ಅಂತ ಸಿಟಿ ಒಳಗೆ ಬಿಸ್ನೆಸ್ ಮಾಡಿ ಡೆವಲಪ್ಮೆಂಟ್ ಮಾಡಿ ಹುಬ್ಳಿ ಹೆಸರನ್ನ ಇಡೀ ವರ್ಲ್ಡ್ ವೈಡ್ ಹೆಸರ ಮಾಡಿದ್ದಾರೆ. ಸೊ ನಾನು ನನ್ನ ಸಣ್ಣ ಹಳ್ಳಿಯಲ್ಲಿ ಬಿಸ್ನೆಸ್ ಮಾಡಿ ಆ ಹಳ್ಳಿ ಹೆಸರನ್ನ ಮತ್ತು ಹಳ್ಳಿ ಜನಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋಣ ಅನ್ನೋ ಸಂಕಲ್ಪ ಇಟ್ಕೊಂಡು ಸ್ಟಾರ್ಟ್ ಮಾಡಿದೆ.
ಸಾಮಾನ್ಯರಲ್ಲಿ ಸಾಮಾನ್ಯರಂತಿರುವ ಶಿವಪ್ಪ ಸಾಧನೆ ಯಾವುದೇ ಸಿನಿಮಾ ಕತೆಗಿಂತ ಭಿನ್ನವಾಗಿಲ್ಲ. ಎಲ್ಲರಂತೆ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಶಿವಪ್ಪ ಡೇರಿ ಇದ್ದ ಜಾಗದಲ್ಲಿಯೇ ಫುಟ್ವೇರ್ ಇಂಡಸ್ಟ್ರಿ ಆರಂಭಿಸಿದ್ರು. ಆರಂಭಕ್ಕೂ ಮುನ್ನ ಕರಾರುವಕ್ಕಾದ ಯೋಜನೆ ರೂಪಿಸಿದ್ರು. ರಾಜ್ಯದ ಎಲ್ಲಾ ಜಿಲ್ಲೆಗಳನ್ನ ಸುತ್ತಿ ಮಾಹಿತಿ ಕಲೆ ಹಾಕಿದ್ರು. ಸಾಕಷ್ಟು ಫುಟ್ವೇರ್ ಅಂಗಡಿಗಳಿಗೆ ತೆರಳಿ ಮಾರುಕಟ್ಟೆ ಬಗ್ಗೆ ಅರಿತರು. ಮೊದಲು ಹವಾಯ್ ಚಪ್ಪಲ್ ತಯಾರಿಕೆ ಪುಟ್ಟ ಯಂತ್ರ ಖರೀದಿ ಮೂಲಕ ನವೋದ್ಯಮ ಆರಂಭಿಸಿದ್ರು.
ಫಸ್ಟ್ ನಾನು ಡೈರಿ ಮಾಡಿದ್ನೆಲ್ಲ ಬಲ್ಕಾಗಿ ಮಾಡಿ ಕೋಟೆ ಲಕ್ಷಾಂತರ ರೂಪಾಯಿ ಲಾಸ್ ಮಾಡ್ಕೊಳೋದು ಸರಿಯಲ್ಲ. ಅದಕ್ಕೆಷ್ಟು ಎಫರ್ಟ್ ಹಾಕ್ಬೇಕು, ಅದನ್ನ ಹೆಂಗೆ ಸಾಕಬೇಕು, ನಮ್ಮ ತಾಯಿ, ನಮ್ಮಪ್ಪ, ನಮ್ಮ ತಮ್ಮ, ನಮ್ಮ ಅಳಿಯ ಎಲ್ಲರೂ ಸಾಕಷ್ಟು, ನನ್ನ ಹೆಂಡ್ತಿ ಎಲ್ಲರೂ ಎಫರ್ಟ್ ಹಾಕಿದ್ರು ಕೂಡ ಅದ್ರ ರಿಸಲ್ಟ್ ಬರಲಿಲ್ಲ. ಬಟ್ ಒಂದು ದಿನ ಮಾಡ್ತೀನಿ, ನಮ್ಮೂರ ಕ್ಷೀರಕ್ರಾಂತಿ ಸರ್ ಲಾಸ್ ಆಗೈತಿ ಮಂದಿಗೆ ಹೇಳ್ತಿದ್ದೆ, ಕ್ಷೀರಕ್ರಾಂತಿ ಮಾಡ್ತೀನಿ, ನಗೋರು ನನಗೆ, ನನ್ನ ಮಗ ಇಷ್ಟು ಎಲ್ಲ ಹಾಳಾಗ್ಯಾನ ನಕ್ಕೋರು ಊರಾಗೆಲ್ಲ. ಆಯ್ತು ನಕ್ರು ನನಗೇನು ತೊಂದರೆ ಇಲ್ಲ, ಬಟ್ ನನ್ನ ಸಂಕಲ್ಪ ಅದೇನೋ ಗೊತ್ತಿಲ್ಲ, ಇವತ್ತು ನನ್ನ ಹೊಲದಲ್ಲಿ 15,000 ಲೀಟ್ರ್ ಪರ್ ಡೇ ಹಾಲಾಗ್ತಾ ಇದ್ದಾವೆ. ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಹೋಗಿ ಪ್ರಾಜೆಕ್ಟ್ ಇದೆ ನನಗೆ, ಏನು ಮಾಡಿದೆ ಇದಿಷ್ಟು ದಿನ ಅಂತ. ಆಯಿತು ನಾವು ಅದಕ್ಕೆ ಸಪೋರ್ಟ್ ಮಾಡೋಣ ಅಂತಂದೇಳಿ ಅವ್ರು ಒಂದೇ ಒಂದು ಭರವಸೆ ಕೊಟ್ಟರು. ಸೊ ನಾನು ಭರವಸೆ ಪ್ರಕಾರ ನಾನು ಅಲ್ಲಿ ಕೆಲಸ ಮಾಡ್ಕೊಂತ ರಿಸರ್ಚ್ ಸ್ಟಾರ್ಟ್ ಮಾಡಿದೆ. ಪ್ರತಿಯೊಂದು ಡಿಸ್ಟಿಕ್ನ 11,600 ಚಪ್ಪಲಿ ಅಂಗಡಿಗೆ ಹೋಗಿ ರಿಸರ್ಚ್ ಮಾಡಿ ಅವ್ರದ್ದೆಲ್ಲ ಫೀಡ್ಬ್ಯಾಕ್ ತೊಗೊಂಡು ಚಪ್ಪಲಿ ಎಲ್ಲಿ ರೆಡಿ ಆಗ್ತಾವು, ಎಲ್ಲಿ ಬರ್ತಾವು, ಎಲ್ಲಿ ಸ್ಟ್ರೇಟಿಗೆ ಬರ್ತಾವು ಅಂತ ಅದನ್ನೆಲ್ಲ ಸರ್ವೆ ಮಾಡಿ ಇದು ಮಾಡಿಕೊಂಡು ಒಂದು ಡಾಟಾ ರೆಡಿ ಮಾಡಿಕೊಂಡು ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿ ಕುಂತ್ಕೊಂಡಾಗ ಅಜ್ಜವ್ರದ್ದು ಕೃಪೆನೋ ಏನು ನನ್ನ ಲಕ್ಕೋ ಗೊತ್ತಿಲ್ಲ, ಸ್ಟಾರ್ಟ್ ಮಾಡಂತಂದು ಹೇಳ್ಬಿಟ್ಟು ಇಮಿಡಿಯೇಟ್ 10 lakhs ಸ್ಯಾಂಕ್ಷನ್ ಮಾಡಿಕೊಟ್ಟ PMEGP ಸ್ಕೀಮಲ್ಲಿ. ನವಂಬರ್ 2019ರಾಗ 5ನೇ ತಾರೀಕಿಗೆ ನಾನು ಮಿಷಿನ್ ತರ್ತೀನಿ. ನವಂಬರ್ ಡಿಸೆಂಬರ್ 2019 2 ತಿಂಗಳು ಫಸ್ಟ್ ಕ್ಲಾಸ್ ಹವಾಯಿ ಚಪ್ಪಲ್ ನಾವು ಮ್ಯಾನ್ಯುವಲಿ ಕಟ್ ಮಾಡಿ ಮಾಡ್ತೀವಿ. ಮತ್ತು ಬ್ಯಾಡ್ ಲಕ್ ಅನ್ನೋದು ಹೆಂಗಿರ್ತೈತಪ್ಪ ಅಂದರೆ 2019 ನನಗೆ ಗೊತ್ತೇ ಇಲ್ಲ ಕೊರೋನಾ ಅನ್ನೋದೊಂದು ಬಂದು ಆ ಬಿಸ್ನೆಸ್ಸನ್ನು ಮತ್ತೆ ದಿವಾಳಿ ಮಾಡುತ್ತೆ ಅಂತಂದು ಹೇಳಿ ಹಾಳಾಗೈತಿ. 50 ಲಕ್ಷ ಕೊಡ್ಬೇಕು ನಾನು ಮಂದಿಗೆ, ಬ್ಯಾಂಕಿಗೆ ಕೊಡಬೇಕು, ಮಂದಿಗೆ ಕೊಡಬೇಕು. ಬಟ್ ನಾನು ಪ್ಲ್ಯಾನ್ ಮಾಡ್ತೀನಿ, ಆ ಗಿಡಲಿಂದ ಈ ಗಿಡದವರೆಗೂ ನಾನೊಂದು ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕು, ಇದನ್ನು ಮಿಷನ್ ಅಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಇದು ಇವತ್ತಿನಿಂದ ಸಂಕಲ್ಪ. ಲಾಸ್ ಲಾಸ್ ಆಗ್ತಾ ಇರ್ತದೆ, ಬಿಸ್ನೆಸ್ ಅಂದ್ರೇ ಲಾಸ್. ಹಂಗಾಗಿ ನಾನು ಮತ್ತೆ ಹಂಗೆ ಕಾನ್ಸೆಪ್ಟ್ ಇಟ್ಕೊಂಡೆ, ಅಲ್ಲಿಂದ ಅಲ್ಲಿವರೆಗೂ ಬಿಲ್ಡಿಂಗ್ ಆಗ ಮತ್ತೆ ಆ ಬಿಲ್ಡಿಂಗ್ನ ಆಯ್ತು. ಅದು ನೆಗೆಟಿವ್ನಾಗ ಅದೀನಿ. ಲಾಸ್ಟ್ ಇಯರ್ ನಾನು ಬ್ಯಾಲೆನ್ಸ್ ಶೀಟ್ ನೋಡಿದ್ನಪ್ಪ ಅಂದರೆ ಮತ್ತೆ ಲ್ಯಾಕ್ಸ್ ಟುಗೆದರ್ ನೆಗೆಟಿವ್ನಾಗ ಅದೀನಿ. ಇಲ್ಲ, ಅದು ಬಿಸ್ನೆಸ್ ಅಂದರೆ ನಾನು ನೆಗೆಟಿವ್ ಇರುತ್ತೆ ಅದು. ಬಟ್ ಯಾವತ್ತೊಂದಿನ ಸಕ್ಸಸ್ ಸಿಗುತ್ತೆ ಸಿಗುತ್ತೆ, ಬಟ್ ಹೋಗ್ತಾ ಇರ್ಬೇಕು. ನನಗಿಷ್ಟೆಲ್ಲ ನನ್ನ ಹಿಂದೆ ದೇವ್ರದ್ದು ಆಶೀರ್ವಾದ ಐತಿ, ನನ್ನ ತಂದೆ ತಾಯಿ ಆಶೀರ್ವಾದ ಐತಿ, ವೆದರ್ ಆಶೀರ್ವಾದ ಐತಿ. ಸಕ್ಸಸ್ ಅಂದ್ರೆ ಏನು ನಾ ಅನ್ಕೊಂಡಿದ್ದೆಲ್ಲ ತಗೊಳಕತ್ತೀನಿ, ನಾ ಅನ್ಕೊಂಡಿದ್ದೆಲ್ಲ ಮಾಡ್ತೀನಿ. ಸಕ್ಸಸ್ ಮೀನ್ಸ್ ಅದೇ ಅಂತ ನಾನು ಅನ್ಕೊಂತೀನಿ. ಬಟ್ ನೋಡೋರ್ ಜನಕ್ಕೆಲ್ಲ ಏ ಅವ್ನು ಏನು ಮಾಡ್ತಾನೆ, ಹುಚ್ಚು ಚಕರ್ ಮಾಡ್ತಾನೆ, ಏನಾಗೋಲ್ದಂತಾನೆ, ಏನಾಗೋಲ್ದಂತ ಜನಕ್ಕೆ ಅಷ್ಟೇ ಅಂತಾರೆ. ಬಟ್ ನಾನೇನು ಅನ್ಕೊಂತೀನಿ ಅದಾಗ್ತೀನಿ, ನಾ ಎಲ್ಲಿಗೆ ಹೋಗ್ಬೇಕಂತೀನಿ ಅಲ್ಲಿಗೆ ಹೋಗ್ತೀನಿ. ಮತ್ತು ಅದು ಸಕ್ಸಸ್ ಅಂತಾನೆ ನಾನು ಅನ್ಕೊಂತೀನಿ.
ನನ್ನ ಹೆಸರು ನೀಲಕಂಠಪ್ಪ ದೇವರಗುಡಿ, ಮಗನ ಹೆಸರು ಶಿವಕುಮಾರ್. ಎಲ್ಲ ಥರದ್ದನ ಇವ್ರು ಹುಟ್ಟಿದಕ್ಕೂ ನನಗೆ ಸಾರ್ಥಕ ಆಗ್ಯದ. ಏಕಂದ್ರೆ ಈಗ ನಮ್ಮ ಪರಿಸರ ಲೆವೆಲ್ಗೆ ಮಿಕ್ಕಿ ನನ್ನ ಮಗ ಮಾಡ್ಯಾರ. ಅದಕ್ಕಿಂತ ಮಿಕ್ಕಿ ಮಾಡೋರು ನಮ್ಮೂರಾಗ ಈ ವಯಸ್ಸಿನಾಗ ಯಾರೂ ಮಾಡಿಲ್ಲ. ಅದು ಅನಿಸಿಕೆ ಒಳಗೆ ಇದು ಇರಂಗಿಲ್ಲ. ನನಗೆ ಒಳಗೆ ಎಷ್ಟರ ಮಟ್ಟಿಗೆ ಇದೈತೆ ಅನ್ನೋದು ನನಗಷ್ಟು ಸಂತೋಷ. ಆ ಹುಡುಗನ್ಲಿದ್ದ ದೇವರು ಎಲ್ಲ ಥರಲಿದ್ದನು ಚಲೋ ಮಾಡ್ಲಂತ ಬೇಡಿಕೆ ಅಂತ. ಆದರೆ ಏನಪ್ಪ, ಆತನ ಬಗ್ಗೆ ನಾನು ಏನು ಇಟ್ಕೊಂಡಿದ್ದೀನಿ ಅನ್ನೋದು ದೇವರಿಗೆ ಗೊತ್ತು. ಇದು ಬರೋದು ಸಂತೋಷದ ವಿಷಯ. ಅದರಲ್ಲಿದ್ದ ಚಲೋ ಆಗಲಿ, ಮಾಡಲಿ. ನಮ್ಮೂರಲ್ಲಿ ಏನೋ ಒಂದು ಅಲ್ಪ ಮಂದಿ ಅಲ್ಪ ಮಾತು ಮಾತಾಡ್ತಾರೆ, ಬೇಕಾದವರು ಒಳ್ಳೆ ಮಾತು ಮಾತಾಡ್ತಾರೆ, ಹೌದ್ರಾ? ಕೆಲಸ ಮಾಡೋ ಹೊತ್ನಾಗ ಏ ಅದು ಮಾಡಿದೆ, ಇದನ್ನು ಮಾಡಿದೆ, ಏನೇನು ಮಾಡಿದೆ ಅಂತ ಯಾರು ಏನಂದ್ರೂ ಜನರ ಬಾಯಿ ಮುಚ್ಚೋಕ್ಕಾಗಲ್ಲ. ದೇವರು ನಮಗೆ ಚಲೋ, ನಾವು ದೇವ್ರ ಹತ್ರ ನಮ್ಮ ಭಾವನೆ, ನಮ್ಮ ನಡನುಡಿ, ನಮ್ಮ ಸ್ವಂತ ಮಾಡ್ತಕ್ಕಂಥ ಕೆಲಸ, ನಮ್ಮ ಮನೆ, ನಮ್ಮ ಹೊಲ, ನಮ್ಮ ಇದ್ರೊಳಗೆ ನಮ್ಮ ಬಂಧು ಬಳಗ ನೋಡ್ಕೊಂಡು ಊರಿನ ಜನರಿಗೆ ಒಳ್ಳೆಯರಾಗಿ, ಊರಾಗ ಆಗಲಿ, ಮಗ್ಲ ದೋಸ್ತರಿಗೆ ಯಾರಾಗಲಿ, ಯಾರಿಗಾರಾಗಲಿ ಒಳ್ಳೆಯ ಕೆಲಸ ಮಾಡ್ಯಾನಲ್ಲ ಹೊರತು ಯಾವ ಥರಲಿದ್ರೂ ಅಷ್ಟೊಂದು ಭಿನ್ನಾಭಿಪ್ರಾಯ ಇಟ್ಕೊಂಡು ಇದಿಲ್ಲ. ಅವನಿಗೆ ಏನಂದ್ರೆ ನಾನು ದುಡಿಬೇಕು, ನಾನು ದೊಡ್ಡ ಏಕ್ದಮ್ ತಾಜ್ ಮಹಲ್ ಕಟ್ಟಿಸಿ ಏಕ್ದಮ್ ದೊಡ್ಡ ಅಡ್ಗನ ಖರೀದಿ ಮಾಡ್ಬೇಕು ಅನ್ನೋದು ಒಂದು ಭಾವನೆ ಕೊಟ್ಬಿಟ್ಟಾನ ಅವ್ನಿಗೆ ದೇವರು.
ನಾವು ಸ್ವಲ್ಪ ಸ್ವಲ್ಪ ಮಾಡ್ಕೊತಾನೆ ಮೆಟ್ಲು ಏರ್ಕೊಂತಾನೆ ಸರಿ ಈಗ ಇದು ಮಾಡ್ಕೊಂಡು ಹೋಗ್ರಪ್ಪ ಅಂತ ನಾವು ಹೇಳಿದ್ವಿ. ಇಲ್ಲ ಅಪ್ಪಾಜಿ ಮಾಡೋಣ, ಚಲೋ ಆಗುತ್ತೆ ಎಲ್ಲ. ನಮ್ಗೆ ಈಗ ಏನಂದ್ರೆ ನಿಜವಾಗ್ಲೂ ನಮ್ಮ ಮನೆ ದೇವ್ರ ಸಾಕ್ಷಿಯಾಗಿ ಆತನ್ನೇ ನಾನು ನಂಬಿರೋದು. ನನ್ನ ಮಗ್ಗ ಬಂದ ಕಷ್ಟ ಆ ಒಳ್ಳೆ ಯಾವುದು ಇಲ್ಲಿ ಇರಬಾರ್ದು, ಇಲ್ಲಿ ಇರಬಾರ್ದು. ನಾವು ಆಕಳ ಮಾಡಿ ಲಾಸ್ ಆದಾಗ ಅವ ಅಷ್ಟು ದುಡ್ಡು ಲಾಸ್ ಮಾಡ್ಕೊಂಡ, ಮಾನಸಿಕ ಮಾಡ್ಕೊಂಡು ಹುಚ್ಚಿಡ್ದು ತಲೆ ಬ್ರೇನಾಗಿ ಹೋಗ್ಬಿಡ್ಬೇಕ. ಅಷ್ಟು ಕಾಡ್ತದ. ಅಷ್ಟು ಕಾಡಿದ್ರು ನಿಲ್ಮಟ್ಟಾಗಿ ನಿಂತು ವಿಶ್ವ ಪ್ರಯತ್ನ ಮಾಡಿ ನಾನು ಇಲ್ಲೇ ಇರಬೇಕು, ಇಲ್ಲೇ ದುಡಿಬೇಕು, ಒಂದು 50-60 ಮಂದಿಗೆ ಪಗಾರ ಕೊಟ್ಟು ಸಲುವಂತಕ್ಕಂಥ ಒಂದು ಬಿಸ್ನೆಸ್ ಮಾಡಿ ಎಲ್ಲರ ಬಾಯಾಗ ಒಳ್ಳೆ ಮನುಷ್ಯಂದು ಹೋಗ್ಬೇಕು, ನಾನು ಊರು ಬಿಟ್ಟು ಹೋಗ್ಬಾರ್ದು, ತಲೆನೂ ಕೆಡಿಸ್ಕೋಬಾರ್ದು ಅಂತೇಳಿ ಧೈರ್ಯ ಮಾಡ್ಯಾನಲ್ಲ, ಅದು ವಿಶ್ವ ಪ್ರಯತ್ನ, ಭಾರಿ ವಿಶ್ವ ಭಾರಿ. ಅದನ್ನು ಅವನಿಗೆ ತೊಂದರೆ ಬಂದು ನೋಡಿದ್ರೆ ಇಲ್ಲಿ ಇರಬಾರ್ದು, ಹೋಗ್ಬಿಡು ಬೇರೆ ಕಡೆ ದೇಶಕ್ಕೆ, ಯಾಕಪ್ಪ ಇದು ನಮ್ಗೆ ಇದು ಇಲ್ಲ ಅಂತ. ಆದ್ರೆ ಅಷ್ಟಾದ್ರೂ ಅದಾನಂದ್ರೆ ಈ ತ್ರಾಸು ಬೇರೆದಾರಿಗೆ ಬಂದ್ರೆ ಇಲ್ಲಿ ಇರ್ತಿದ್ದೂ ಇಲ್ಲ, ಏನು ಮಾಡ್ತಿದ್ದಿಲ್ಲ, ಹೋಗ್ಬಿಡ್ತಿದ್ರು. ಅಷ್ಟೊಂದು ಪ್ರಾಬ್ಲಮ್ ನನಗೆ ಗೊತ್ತಿದ್ದದ್ದು. ಅಂಥದ್ದು ವಿಶ್ವ ಪ್ರಯತ್ನ ಮಾಡಿ ಮಾಡಕತ್ತೇನಪ್ಪ ಅಂದ್ರೆ ನನ್ನ ಮಗ ಗ್ರೇಟ್.
ಈ ಮೂಲಕ ಸ್ಥಳೀಯವಾಗಿ ಹೊಸದೊಂದು ಉದ್ಯಮ ಸೃಷ್ಟಿಯಾಗಿದ್ದು ಹತ್ತಾರು ಜನರಿಗೆ ಉದ್ಯೋಗ ದೊರೆಯುವಂತಾಗಿದೆ. ಜೊತೆಗೆ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಪಾದರಕ್ಷೆಗಳು ದೊರೆಯುವಂತಾಗಿದೆ. ಹವಾಯ್ ಚಪ್ಪಲ್ ಮೂಲಕ ಆರಂಭವಾದ ಹರ್ಷ ಫುಟ್ವೇರ್ ಇಂಡಸ್ಟ್ರಿ ಎಂಬ ಸಣ್ಣ ಕೈಗಾರಿಕೆ ಘಟಕವು ಇಂದು ಹೆಮ್ಮರವಾಗಿ ಬೆಳೆಯುತ್ತಿದೆ. ಸದ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವ ಹೆಸರಾಂತ ಬ್ರ್ಯಾಂಡ್ಗಳಿಗೆ ಪೈಪೋಟಿ ನೀಡುವಂತಾಗಿದೆ.
ನನ್ನ ಹೆಸರು ಅಮೃತ ಅಂಥೇಳಿ. ನಮ್ಮ ಹಸ್ಬೆಂಡ್ ಮೊದಲು ಕಿರ್ಲೋಸ್ಕರ್ ಕಂಪ್ನಿ ಒಳಗೆ ಕೆಲಸ ಮಾಡ್ತಿದ್ರು. ಅದಾದ ನಂತರ ಕಿರ್ಲೋಸ್ಕರ್ ಬೇಡಪ್ಪ ಅಂಥೇಳಿ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ತಲೆಗಿತ್ತು. ನನಗೂ ಏನೈತಿ, ನನ್ಗೆ ಅಡ್ಗೆ ಮನೆ ಪ್ರಪಂಚಕ್ಕಿಂತನೂ ಬಿಸ್ನೆಸ್ ಮಾಡ್ಬೇಕು ಅನ್ನೋದೇ ಇತ್ತಲ್ಲ. ಹೀಗಾಗಿ ಇಬ್ಬರು ಕಲ್ತು ಚಪ್ಪಲಿ ಫ್ಯಾಕ್ಟ್ರಿ ನೋಡೋನು ಮಾಡೋಣ ಅಂತಂದರು. ಇಬ್ಬರು ಕೂಡ ಹವಾಯಿ ಎಲ್ಲ ಚಪ್ಪಲಿ ಮಾರಿ ಎಲ್ಲ ವಿಸಿಟ್ ಕೊಟ್ಟು ಸಪೋರ್ಟ್ ಮಾಡಿದ್ರು. ಅವ್ರು ಯಾವತ್ತಿಗೂ ನನ್ನ ಹಸ್ಬೆಂಡ್ ಅಂತ ಅನಿಸೇ ಇಲ್ಲ, ಒಂದು ಫ್ರೆಂಡ್ ಥರ ಟ್ರೀಟ್ ಮಾಡ್ತಾರೆ, ಅಷ್ಟೇ ಸಪೋರ್ಟು ಮಾಡ್ತಾರೆ. ನಂಗೆ ಬಿಸ್ನೆಸ್ ವುಮೆನ್ ಅಂತ ಹೇಳ್ಕೊಳಕ್ಕೆ ನನ್ಗೆ ಇಷ್ಟನೂ ಐತೆ ಅಷ್ಟು. ಹಳ್ಳಿ ಒಳಗೆ ಇಷ್ಟೆಲ್ಲ ಸಾಧನೆ ಮಾಡ್ಯಾರಲ್ಲ, vijayavani ಅವ್ರಿಗೆ, ಸಂಕೇಶ್ವರ್ ಸರ್ಗೆ ಅವ್ರಿಗೆ ಇಷ್ಟೆಲ್ಲ ಇಷ್ಟು ಜನಗಳ ಮಧ್ಯೆ ಶಿವಕುಮಾರ್ ದೇವರಗುಡಿ ಅಂದ್ರೆ ನನ್ನ ಹಸ್ಬೆಂಡ್ಗೆ ಗುರುತು ಮಾಡಿ award ಕೊಟ್ಟಾರಲ್ಲ, ಅವ್ರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಸರ್, ನಾವು ಮಂಗಳೇಶ್ ಹ್ಯಾಟಿ ಮಂಗಳೂರವರು. ಇಲ್ಲೇ ಪಕ್ಕದಲ್ಲಿ 10 ಕಿಲೋಮೀಟ್ರಿಂದ ಡೈಲಿ ಇಲ್ಲಿಗೆ ಕೆಲಸ ವರ್ಕ್ ಬರ್ತೇವೆ. ಆಯ್ತು ರೀ, ನಾ ಏನೋ ಅವ್ರ ಮೇಲೆ ಒಂದು ವಿಶ್ವಾಸ ಮಾಡಿ ನಾ ಕೆಲಸ ಮಾಡಕ್ಕೆ ಬರ್ತಾಯಿದ್ದೀನಿ. ಅದು ಅವರ ನಮ್ಮ ಒಂದು ಒಡನಾಟ, ಹೌದಾ? ಅದು ಮುಂದೆ ಯಾವ ಥರ ಹೋಗುತ್ತೋ ಅದಕ್ಕೆ ನೋಡೋಣ ಅಂತಂದು ಒಂದು ಕೆಲ್ಸಕ್ಕೆ ನಾವು ಯಾವುದೇ ಥರ ಸ್ಟಾಪ್ ಮಾಡ್ಲಾರ್ದಂಗೆ ವರ್ಕ್ ಮಾಡ್ತಾಯಿದ್ವಿ ರೀ. ಅದೇ ನಂತರ ಆಮೇಲೆ 2019-20ರಲ್ಲಿ ಕೊರೋನಾ ಒಂದು ಎಫೆಕ್ಟ್ ಆಯ್ತು ಸರ್. ಆ ಒಂದು ಉದ್ದೇಶದೊಳಗೆ ಬೇರೆ ಕಡೆ ಎಲ್ಲ ವರ್ಕರ್ಸು, ಎಲ್ಲ ಕಂಪ್ನಿಗಳೆಲ್ಲ ಸ್ಟಾಪ್ ಆಯ್ತು ಸರ್. ಆದರೆ ನಾವು ಕೊರೋನಾ ಟೈಮಲ್ಲಿ ಕೂಡ ಇಲ್ಲಿ ವರ್ಕ್ ಮಾಡ್ತಾಯಿದ್ವಿ ಸರ್. ನಾವು ಯಾವುದೇ ಥರ ಸಮಸ್ಯೆ ನಮಗಿಲ್ಲ. ಅದ ನಂತರ ಆಮ್ಯಾಗ ನನಗೆ ಆರ್ಥಿಕ ಪರಿಸ್ಥಿತಿ ಭಾಳ ಗಂಭೀರ. ಇಲ್ಲಿಂದ ನಾನು ಎಲ್ಲ ರೀತಿಯ ಅನುಕೂಲತೆಯನ್ನು ಪಡ್ಕೊಂಡಿನಿ ಸರ್. ನಾನು ಯಾವುದೇ ಥರ ನನಗೆ ಆರ್ಥಿಕ ಸಮಸ್ಯೆ ಇಲ್ಲ ಸರ್. ಇಲ್ಲಿ ವರ್ಕ್ ಮಾಡ್ದಾಗಿಂದ್ರೆ ಸರ್, ನಾನು ನಮ್ಮ ಮನೆಯಲ್ಲಿರ್ತಕ್ಕಂಥ ನಮ್ಮ ಸಿಸ್ಟರ್ ಒಬ್ಬರು ಮ್ಯಾರೇಜ್ ಮಾಡಿದ್ದೀನಿ ಸರ್. ನಾನು 4-4.5 ಲಕ್ಷ ಖರ್ಚು ಮಾಡಿ ಸರ್. ಆಮ್ಯಾಗ ಒಂದು ಹೋದ ವರ್ಷ ಒಂದು ಅವರೇ ಬೈಕ್ ಕೊಡ್ಸಿದ್ದಾರೆ ಸರ್ ನನಗೆ 1,08,000 ರೂಪಾಯಿ ಕೊಟ್ಟು ಸರ್. ಆ ರೀತಿಯಿಂದ ಇಲ್ಲಿ ಇರ್ತಕ್ಕಂಥ ಎಲ್ಲ ವರ್ಕರ್ಸ್ಗೂ ಹಾಗೂ ಎಲ್ಲ ಜನಗೂ ಒಂದು ಅನುಕೂಲತೆ ಆಗಿದೆ ಸರ್. ಆದ ನಂತರ ಮುಂದೆ ಇನ್ನೂ ಈ ಕಂಪ್ನಿ ಒಂದು ಬೆಳವಣಿಗೆ ಆಗಲಿ ಸರ, ಮುಂದೆ ಇನ್ನೂ ಎಂಪ್ಲಾಯ್ಸ್ ಕ್ರಿಯೇಟ್ ಆಗಲಿ ಅಂತಂದು ಒಂದು ಆಶಿಸ್ತಾ ನಾ ಆಶೀರ್ವಾದ ಇರಲಿ ಅಂತಂದು ಬೇಡ್ಕೊತೇನೆ ಸರ್.
ಹೆಸರಿಗೆ ತಕ್ಕಂತೆ ಶಿವಪ್ಪ ದೇವರಗುಡಿ ಅವರು ಶಿವನಂತೆ ಕೊಡುಗೈ ದಾನಿಯಾಗಿದ್ದಾರೆ. ತಮ್ಮ ಉದ್ಯಮ ಬೆಳೆಸುವುದರ ಜೊತೆಗೆ ತಮ್ಮ ಗ್ರಾಮ ಅಭಿವೃದ್ಧಿ ಕನಸು ಹೊತ್ತಿದ್ದಾರೆ. ಅದರಲ್ಲೂ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದಾರೆ. ತಮ್ಮೂರ ಸರ್ಕಾರಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮಕ್ಕಳಿಗೆ ನೆರವಾಗುತ್ತಿದ್ದಾರೆ. ನೋಟ್ಬುಕ್ ಸೇರಿ ಇನ್ನಿತರ ನೆರವು ನೀಡುತ್ತಿದ್ದಾರೆ. ತಡೆಗೋಡೆ ಸ್ವಾಗತ ಫಲಕ ನಿರ್ಮಿಸಿಕೊಟ್ಟಿದ್ದಾರೆ. 1 ಲಕ್ಷ ರೂಪಾಯಿ ಹಣವನ್ನ ಎಫ್ಡಿ ಮಾಡಿದ್ದಾರೆ. ಅದರಿಂದ ಬರುವ ಬಡ್ಡಿ ಮೊತ್ತದಲ್ಲಿ ಪ್ರತಿ ವರ್ಷ ಎಸ್ಎಸ್ಎಲ್ಸಿಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆವ ಹೆಣ್ಣು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡುತ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಾಜಸಾಬ್, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಲುಕಮುಖಿ. ನಮ್ಮ ಶಾಲೆಯ ಈಗ ತಾನೇ ಇದೇ ವರ್ಷದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಗೇಟ್ ನಿರ್ಮಾಣ, ನಾಮಫಲಕದ ನಿರ್ಮಾಣ, ಈ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕೂಡ ಅವರು ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಒಳಗೆ ಅವರಿಂದ ನಾವು ಇನ್ನೂ ಅಪೇಕ್ಷೆ ಪಡ್ತಾ ಇದ್ದೇವೆ. ನಮ್ಮ ಶಾಲೆಯ ಮೂಲಭೂತ ಸೌಕರ್ಯ ಕಡೆಗೆ ತಾವು ಇನ್ನೂ ಹೆಚ್ಚಿನ ಒಂದು ನೆರವನ್ನು ನೀಡ್ತಾರೆ ಅಂತಕ್ಕಂಥದ್ದನ್ನು ನಾನು ಅಪೇಕ್ಷೆ ಪಡ್ತಾ ಇದ್ದೇನೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವ್ರಿಗೆ ಮತ್ತೊಮ್ಮೆ ನಾನು ನಮ್ಮ ಎಲ್ಲ ಸಿಬ್ಬಂದಿಯ ಪರವಾಗಿ, SDMC ಪರವಾಗಿ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರಂತೆಯೇ ಸೋತಲ್ಲೇ ಗೆದ್ದು ತೋರಿಸುವ ಛಲದಿಂದ ಮುನ್ನುಗ್ಗುತ್ತಿರುವ ಶಿವಪ್ಪ ದೇವರಗುಡಿ ಕೊಪ್ಪಳದ ಗ್ರಾಮ ಚಿಲಕಮುಖಿಯನ್ನ ವಿಶ್ವಮುಖಿಯಾಗಿಸುವ ಕನಸು ಹೊಂದಿದ್ದಾರೆ.
ಇವರು ವಿಜಯರತ್ನ award ನೀನು ಸೆಲೆಕ್ಟ್ ಆಗಿದ್ದಿ ಅಂದ ತಕ್ಷಣ ನಾನು ಒಂದು ಮಾತು ಆಡ್ಲಾರ್ದಂಗೆ ಹ್ಞೂ ಅಂದಿನಿ. ಯಾಕಂದ್ರೆ ನಾನು ವಿಜಯ್ ಸಂಕೇಶ್ವರ್ ಅವರು ಫೇಸ್ ಟು ಫೇಸ್ ನೋಡ್ತೀನಲ್ಲ, ಫೇಸ್ ಟು ಫೇಸ್ ಅವ್ರು ನನ್ನ ಕೈಗೆ ಸಿಗ್ತಾರಲ್ಲ, ಅವ್ರ ಜೊತೆಗೆ ನಾನು ಮಾತಾಡ್ತೀನಲ್ಲ ಅನ್ನೋ ಒಂದೇ ಒಂದು ಮೇಜರ್ ಕಾರಣದಿಂದನೇ ನಾನು ಓಕೆ ಸರ್ ಅಂತಂದು ಹೇಳಿದ್ದೀನಿ.
ಉದ್ಯಮ ಕ್ಷೇತ್ರದಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ಶಿವಪ್ಪ ದೇವರಗುಡಿ ಅವರ ಸಾಧನೆಯನ್ನ ಗುರುತಿಸಿ ಈ ಬಾರಿಯ ಪ್ರತಿಷ್ಠಿತ Vijayaratna International ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಗುತ್ತಿದೆ.